ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಅನನಾಸ್ ಅಂದರೆ ಪೈನಾಪಲ್ ಅನ್ನು ನೋಡುವುದು ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನಾವೇನಾದರೂ ಕನಸಲ್ಲಿ ಪೈನಾಪಲ್ಗಳನ್ನು ನೋಡುವುದು ಅಂದರೆ ಅದನ್ನು ಉತ್ತಮ ಶಕುನ ಅಂತ ಹೇಳಲಾಗುತ್ತೆ. ಅಂದರೆ ಕನಸು ಅಂದರೆ ನಿಮ್ಮ ಜೀವನವು ಮುಂದಿನ ದಿನಗಳಲ್ಲಿ ಸಕಾರಾತ್ಮಕ ದಿಕ್ಕನ್ನು ತೆಗೆದುಕೊಳ್ಳುತ್ತೆ. ಇನ್ನು ನೀವೇನಾದರೂ ಜಮೀನಿನಲ್ಲಿ ಅನನಾಸ್ ಕೃಷಿಯ ಬಗ್ಗೆ ಕನಸು ಕಾಣುವುದು ಅಂದರೆ ನೀವು ಅಧ್ಯಯನ ಅಥವಾ ಸಂದರ್ಶನ ಅಥವಾ ಯಾವುದೇ ವಿಷಯಗಳಲ್ಲಿ ಉತ್ತಮ ಪ್ರಗತಿಯನ್ನು ಹೊಂದುತ್ತೀರಾ ಅಂತ ಅರ್ಥ. ಇನ್ನು ನೀವು ಹೊಸ ಉದ್ಯೋಗ ಅಥವಾ ಹೊಸ ಸ್ಥಳಕ್ಕೆ ಭೇಟಿಯನ್ನು ನೀಡುವ ಅವಕಾಶವನ್ನು ಕೂಡ ಹೊಂದುತ್ತೀರಾ ಅಂತ ಹೇಳ್ಬೋದು. ಇನ್ನು ನೀವೇನಾದರೂ ಅನನಾಸ್ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಕನಸಲ್ಲಿ ತುಂಬ ಅನನಾಸ್ಗಳನ್ನು ನೋಡ್ತೀರಾ ಅಂದರೆ ನೀವು ಮನೆಯಿಂದ ದೂರ ಉಳಿಯುತ್ತೀರಾ. ಅಂದರೆ ನೀವು ಹೊಸ ದೇಶಕ್ಕೆ ಭೇಟಿ ನೀಡುವ ಅವಕಾಶ ಅಥವಾ ಬೇರೆಲ್ಲಿಗಾದರೂ ತೆರಳುವಂತಹ ಅವಕಾಶವನ್ನು ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಬಣ್ಣ ಬಣ್ಣದ ಅನನಾಸ್ಗಳ ಬಗ್ಗೆ ಕನಸು ಅಂದರೆ ಹಸಿರು, ಹಳದಿ, ಕೆಂಪು ಅಥವಾ ಇತರ ಯಾವುದೇ ಬಣ್ಣದ ಅನನಾಸ್ನ ಕನಸು ಅಂದರೆ ಇದು ಮದುವೆ ಅಥವಾ ಹೊಸ ಪ್ರೇಮ ಸಂಬಂಧಕ್ಕೆ ಸಂಬಂಧಪಟ್ಟಿರುತ್ತೆ. ಹಾಗಾದರೆ ಬನ್ನಿ, ಅನನಾಸುಗಳು ಸಾಮಾನ್ಯವಾಗಿ ಕನಸಲ್ಲಿ ಕಾಣುವುದು ಅಂದರೆ ಅವುಗಳ ಅರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಸಕಾರಾತ್ಮಕ ಅಂಶಗಳು. ಅಂದರೆ ಪೈನಾಪಲ್ ಅನ್ನೋದು ಒಂದು ಸಕಾರಾತ್ಮಕ ಭಾವನೆಗಳು. ಇನ್ನು ಅವುಗಳು ಉಷ್ಣತೆ ಮತ್ತು ಸ್ನೇಹಪರತೆಯ ಪ್ರತಿಬಿಂಬ ಅಂತ ಹೇಳ್ಬೋದು. ಹಾಗಾಗಿ ನೀವು ಅವುಗಳನ್ನು ನೋಡುವುದು ಅಂದರೆ ನೀವು ಆತಿಥ್ಯವನ್ನು ಅನುಭವಿಸುತ್ತೀರಾ ಅಥವಾ ನೀವು ಉತ್ತಮ ಮನಸ್ಥಿತಿಯನ್ನು ಹೊಂದಿದ್ದೀರಾ ಅಂತ ಹೇಳ್ಬೋದು. ಎರಡನೆಯದಾಗಿ ಉಷ್ಣವಲಯದಿಂದ ಎಸ್ಕೇಪ್ ಆಗೋದು. ಅಂದರೆ ಅನನಾಸನ್ನ ಸಾಮಾನ್ಯವಾಗಿ ಉಷ್ಣವಲಯದ ಸ್ಥಳದೊಂದಿಗೆ ಸಂಬಂಧಪಟ್ಟಿರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಅವುಗಳ ಬಗ್ಗೆ ಕನಸು ಅಂದರೆ ರಜೆಯ ಬಯಕೆ ಅಥವಾ ನಿಮ್ಮ ದೈನಂದಿನ ದಿನಚರಿಯಿಂದ ವಿರಾಮವನ್ನು ಪಡೆಯುವುದು ಅಂತ ಅರ್ಥ. ಇನ್ನು ಹೆಚ್ಚು ಶಾಂತ ಮತ್ತು ವಿಲಕ್ಷಣ ವಾತಾವರಣಕ್ಕೆ ತಪ್ಪಿಸಿಕೊಳ್ಳುವ ಬಯಕೆಯನ್ನು ಕೂಡ ಇದು ಸಂಕೇತಿಸುತ್ತೆ. ಇನ್ನು ಆರೋಗ್ಯಕರ ಜೀವನ. ಅಂದರೆ ಪೈನಾಪಲ್ ಅನ್ನುವಂಥದ್ದು ಒಂದು ಪೌಷ್ಟಿಕ ಫ್ರೂಟ್ ಅಂತ ಹೇಳ್ಬೋದು. ಹಾಗಾಗಿ ಅವುಗಳ ಕನಸು ಅನ್ನೋದು ಆರೋಗ್ಯಕರ ಜೀವನ ಶೈಲಿಯ ಬಯಕೆ ಅಥವಾ ನಿಮ್ಮ ಆಹಾರ ಮತ್ತು ಯೋಗಕ್ಷೇಮದ ಬಗ್ಗೆ ನೀವು ಹೆಚ್ಚು ಗಮನ ಕೊಡಬೇಕು ಅಂತ ಕನಸು ನಿಮಗೆ ಒಂದು ರೀತಿಯ ಸೂಚನೆಯನ್ನು ನೀಡಬಹುದು. ಇನ್ನು ಲೈಂಗಿಕತೆಗೆ ಸಂಬಂಧಪಟ್ಟಿರ್ಬೋದು. ಅಂದರೆ ಕೆಲವು ಸಂಸ್ಕೃತಿಗಳಲ್ಲಿ ಪೈನಾಪಲನ್ನು ಇಂದ್ರಿಯತೆ ಮತ್ತು ಲೈಂಗಿಕ ಬಯಕೆಯೊಂದಿಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಇವುಗಳ ಕನಸು ಅಂದರೆ ಲೈಂಗಿಕ ಬಯಕೆಯನ್ನು ಕೂಡ ಸೂಚಿಸ್ತಾ ಇರ್ಬೋದು.